Hi, welcome back to our YouTube channel. ಇವತ್ತೊಂದೇ ದಿನ ಇದೆ, ನಾಳೆ ಕ್ಲೋಸ್ ಆಗ್ತಾ ಇದೆ SBI ಕ್ಲರ್ಕಿಗೆ. ಯಾರ್ಯಾರೆಲ್ಲ ಅಪ್ಲೈ ಮಾಡಿಲ್ವೋ ಅಪ್ಲೈ ಮಾಡಿ. ಕಮ್ಮಿ ಪೋಸ್ಟ್ ಇದ್ದಾವೆ ಅಂತ ಅಪ್ಲೈ ಮಾಡದೇ ಇರಬಾರ್ದು. ಏಕೆಂದರೆ ನೀವು ಅಪ್ಲೈ ಮಾಡಿದರೆ ನಿಮಗೆ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ನೆಕ್ಸ್ಟ್ ನಾನು ಅಟೆಂಡ್ ಮಾಡಿದಾಗ ಯಾವ ಥರ ಅಟೆಂಡ್ ಮಾಡ್ಬೋದು ಅಂತ ಒಂದು ಗೊತ್ತಾಗುತ್ತೆ. SBI clerk notification ಬಂದಿದ್ದು ನಮಗೆ ಡಿಸೆಂಬರ್ 16 ಹಾಗೆ 2024ರಲ್ಲಿ. ಆಮೇಲೆ SBI ಕ್ಲರ್ಕಿಗೆ ಆನ್ಲೈನಲ್ಲಿ ಅಪ್ಲೈ ಮಾಡೋಕ್ಕೆ ನಮಗೆ ಡೇಟ್ ಸ್ಟಾರ್ಟ್ ಆಗಿದ್ದು 17 ಡಿಸೆಂಬರ್ 2024ರಲ್ಲಿ. ಇವಾಗ SBIದು ಲಾಸ್ಟ್ ಡೇಟ್ ಇರೋದು ನಮಗೆ 7th January 2025ಗೆ ಲಾಸ್ಟ್ ಡೇಟ್ ಇದೆ. ಸೊ ನೀವು ಅಷ್ಟರೊಳಗಡೆ ನೀವು ಅಪ್ಲೈ ಮಾಡಿ ಎಕ್ಸಾಮಿಗೆ ನೀಟಾಗಿ ಪ್ರಿಪೇರ್ ಆಗಿ. ಇನ್ನು ಕ್ಯಾಟಗರಿಯಲ್ಲಿ ಫೀಸ್ ಪೇಮೆಂಟ್ ಯಾವ ರೀತಿ ಇರುತ್ತೆ ಅಂದರೆ, SC, ST ಹಾಗೆ PWBD ಅವರಿಗೆಲ್ಲ ನಿಲ್ಲಿರುತ್ತೆ. OBC, general ಅವರಿಗೆಲ್ಲ 750 ಇರುತ್ತೆ. ನೀವು ಪೇ ಮಾಡಿ ಎಕ್ಸಾಮ್ ಬರೀಬೇಕು. ಇನ್ನು ಸಬ್ಜೆಕ್ಟ್ ಯಾವ ರೀತಿ ಇರುತ್ತೆ ಅಂದರೆ, ಇದು ಪ್ರಿಲಿಮ್ಸಲ್ಲಿ ಬಂದರೆ ಫಸ್ಟು ಇಂಗ್ಲೀಷ್ ಲ್ಯಾಂಗ್ವೇಜ್ ಇರುತ್ತೆ. 30 ಕ್ವಶನ್ಸ್ ಇರ್ತವೆ. ಮ್ಯಾಕ್ಸಿಮಮ್ 30 ಕ್ವಶನ್ಸು ಅಟೆಂಡ್ ಮಾಡಬೇಕು ನೀವು. 20 ಮಿನಿಟ್ಸ್ ಕೊಟ್ಟಿರ್ತಾರೆ. ಇದು ಸೆಕ್ಷನ್ ವೈಸ್ ಇರುತ್ತೆ ಟೈಮಿಂಗ್ಸು. ನ್ಯೂಮರಿಕಲ್ ಎಬಿಲಿಟಿಗೂ ಹಾಗೆ ರೀಸ್ನಿಂಗ್ ಎಬಿಲಿಟಿಗೆ 35 ಕ್ವಶನ್ಸ್ ಇರ್ತವೆ. ಟೋಟಲಿ 20 ಮಿನಿಟ್ಸ್ ಟೈಮ್ ಇರುತ್ತೆ. ನೀವು ನೀಟಾಗಿ ನೋಡ್ಕೊಂಡು ಅಟೆಂಡ್ ಮಾಡ್ಕೊಬೇಕು. ಇಲ್ಲಿ ಟೈಮ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಟೋಟಲ್ಲು 100 ಕ್ವಶನ್ಸ್ ಇರ್ತವೆ. ಹಾಗೆ 100 ಮಾರ್ಕ್ಸಿಗೆ 1 ಅವರ್ ಟೈಮ್ ಇರುತ್ತೆ. ಬಟ್ ಇದು ಸೆಕ್ಷನ್ ವೈಸ್ ಇರುತ್ತೆ ನೋಡಿ. ಮತ್ತು ಸಬ್ಜೆಕ್ಟ್ ವೈಸ್ ಬಂದರೆ ಇಲ್ಲಿ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡಲ್ಲಿ ಇಷ್ಟು ಟಾಪಿಕ್ಸ್ ಬರ್ತವೆ. ಸಿಂಪ್ಲಿಫಿಕೇಷನ್ ಆಗಿರ್ಬೋದು, ನೀವು ಆ್ಯಾವ್ರೇಜ್ ಆಗಿರ್ಬೋದು, ಪ್ರಾಫಿಟ್ ಆರ್ ಲಾಸ್ ಆಗಿರ್ಬೋದು, ಡಾಟಾ ಇಂಟರ್ಪ್ರಿಟೇಷನ್ ಆಗಿರ್ಬೋದು, ರೇಷಿಯೋ ಆಗಿರ್ಬೋದು, ಇವನ್ನೆಲ್ಲ ಸ್ವಲ್ಪ ನೀಟಾಗಿ ನೋಡ್ಕೊಳ್ಬೇಕು. ಪ್ರಾಕ್ಟೀಸ್ ಮಾಡಬೇಕು ನೀವು ನೀಟಾಗಿ.